ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಿಮಗೆ ನಿಮ್ಮ ಜೀವನದಲ್ಲಿ ಒಂದು ಕ್ರಾಂತಿಕಾರಿ ಬದಲಾವಣೆ ತರೋದಕ್ಕೆ ಬಂದಿದ್ದೀನಿ. ಈ ಫಾರ್ಮುಲಾ ಭಾರತದ ಟಾಪ್ ಅಥ್ಲೆಟಿಕ್ಸು, ಅಮೆರಿಕದ ಟಾಪ್ ಎಂಟ್ ಎಂಟರ್ಪ್ರಿನರ್ಸ್ಗಳು, ಜಪಾನ್ನ ಸಕ್ಸಸ್ಫುಲ್ ಬಿಸ್ನೆಸ್ಮನ್ಗಳು ಇದನ್ನೆಲ್ಲ ಬಳಸಿದ್ದಾರೆ. ಇದು ಸೈನ್ಸ್ ಬೇಸ್ಡ್ ಮತ್ತು ಸಾಬೀತಾಗಿದ್ದಂಥ ಮೆಥಡ್. ಈ ವಿಡಿಯೋದ ಕೊನೆಗೆ ನಿಮಗೆ ಒಂದು ಸ್ಪಷ್ಟವಾದಂಥ ಮಾರ್ಗದರ್ಶಿ, ಪ್ರಾಯೋಗಿಕ ಎಕ್ಸಸೈಸ್ಗಳು, ಇವತ್ತಿನಿಂದಲೇ ಪ್ರಾರಂಭಿಸ್ಬೋದಂಥ ಸಿಸ್ಟಮ್ಗಳನ್ನು ನಾನು ನಿಮಗೆ ತಿಳಿಸ್ತೀನಿ. ಆದರೆ ಈ ಫಾರ್ಮುಲಾ ಕೇವಲ ಕಲಿಯೋದಷ್ಟೇ ಸಾಲದು, ಇದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಕೊನೆಯವರೆಗೂ ಈ ವಿಡಿಯೋನ ನೋಡಿ, ನಿಮ್ಮ ಜೀವನದಲ್ಲಿ ಮ್ಯಾಜಿಕ್ ಖಂಡಿತವಾಗ್ಲೂ ಆಗುತ್ತೆ. ಈ ಫಾರ್ಮುಲಾದ ಹೆಸರು ಕಾರ್ ಅಂತ, ಸಿ ಎ ಆರ್. ಇದು ಸಕ್ಸಸ್ ಫಾರ್ಮುಲಾ. ಈ ಫಾರ್ಮುಲಾ ಕೇಳೋದಕ್ಕೆ ತುಂಬ ಸಿಂಪಲ್ ಆಗಿದೆ, ಆದರೆ ಇದರ ಶಕ್ತಿ ಏನಿದೆ ನೋಡಿ, ತುಂಬ ಅಪಾರವಾದ್ದು. ಜಗತ್ತಿನ ಎಲ್ಲ ಯಶಸ್ವಿ ವ್ಯಕ್ತಿಗಳು ಈ ಮೂರು ತತ್ವಗಳನ್ನು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಇದನ್ನು ಅನುಸರಿಸ್ಕೊಂಡು ಬಂದಿದ್ದಾರೆ. ಸಿ ಅಂದರೆ ಕ್ಲಾರಿಟಿ, ಸ್ಪಷ್ಟತೆ. ಎ ಅಂದರೆ ಆ್ಯಕ್ಷನ್, ಕ್ರಿಯೆ. ಆರನೇದು ರಿಪಿಟೇಷನ್, ಪುನರಾವರ್ತನೆ. ಈ ಮೂರಿದ್ದರೆ ನೀವು ಏನನ್ನು ಬೇಕಾದರೂ ಸಾಧಿಸ್ಬೋದು. ಇದನ್ನು ನಾವು ಇವಾಗ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣ. ಈ ಫಾರ್ಮುಲಾ ಕೆಲಸ ಮಾಡೋ ಕಾರಣ ಇದು ಮಾನವ ಮೆದುಳಿನ ಪ್ರಕೃತಿಯನ್ನು ಆಧಾರಿತವಾಗಿದೆ. ಕ್ಲಾರಿಟಿ, ಸ್ಪಷ್ಟತೆ. ಸ್ಪಷ್ಟತೆಯ ಪ್ರಾಮುಖ್ಯತೆಯನ್ನು ನೋಡೋಣ. ಹಾರ್ವರ್ಡ್ ಬಿಸ್ನೆಸ್ ಸ್ಕೂಲ್ನ ಅಧ್ಯಯನದ ಪ್ರಕಾರ ಸ್ಪಷ್ಟ ಗುರಿಗಳಿರುವವರು ಗುರಿಯೇ ಇಲ್ಲದವರಕ್ಕಿಂತ ಹತ್ತು ಪಟ್ಟು ಹೆಚ್ಚು ಯಶಸ್ವಿ ಆಗ್ತಾರೆ. ಆದರೆ ಕೇವಲ ಮೂರು ಪರ್ಸೆಂಟ್ ಜನರು ಮಾತ್ರ ತಮ್ಮ ಗುರಿಗಳನ್ನು ಸ್ಪಷ್ಟವಾಗಿ ಇಟ್ಕೊಂಡಿರ್ತಾರೆ. ಸ್ಪಷ್ಟತೆಯ ಐದು ಪಾಯಿಂಟ್ಸ್ಗಳಿದ್ದಾವೆ, ಏನಂತ ನೋಡೋಣ. ಮೊದಲನೇದು, ಏನು ಬೇಕಂತ ನಮಗೆ ಸ್ಪಷ್ಟತೆ ಇರಬೇಕು, ಆ ಕ್ಲಾರಿಟಿ ಇರಬೇಕು. ಉದಾಹರಣೆಗೆ, ನಾನು ಯಶಸ್ವಿ ಆಗಬೇಕು, ಇದು ಅಸ್ಪಷ್ಟವಾದಂಥ ಸೆಂಟೆನ್ಸ್. ನಾನು ಆರು ತಿಂಗಳಲ್ಲಿ ಒಂದು ಲಕ್ಷ ರೂಪಾಯಿಯನ್ನು ಗಳಿಸಬೇಕು, ಇದು ಸ್ಪಷ್ಟವಾದಂಥ ಒಂದು ಲೈನ್. ಎರಡನೇದು, ಯಾಕೆ ಬೇಕು ಎಂಬುದು ಸ್ಪಷ್ಟತೆ. ವೈ ಎಂಬ ಉತ್ತರಕ್ಕೆ, ವೈ ಎಂಬ ಪ್ರಶ್ನೆಗೆ ಕ್ಲಾರಿಟಿ ಬೇಕು. ನಿಮ್ಮ ಮೂಲ ಪ್ರೇರಣೆ ಏನು, ಅದನ್ನು ಕಂಡುಹಿಡಿಯಿರಿ. ಉದಾಹರಣೆಗೆ, ಹಣ ಬೇಕು, ಇದು ಸಾಲದು. ಕುಟುಂಬಕ್ಕೆ ಸೆಕ್ಯೂರಿಟಿ ಕೊಡಬೇಕು, ಇದು ಸ್ಪಷ್ಟವಾದಂಥ ಒಂದು ಲೈನ್. ಯಾವುದಕ್ಕೆ ಹಣ ಬೇಕು ಎಂಬ ಒಂದು ಕ್ವಶನ್ನಿಗೆ ನೀವು ಉತ್ತರನ ಕೊಟ್ಟಿದ್ದೀರಿ. ಕುಟುಂಬವನ್ನು ಸೆಕ್ಯೂರಾಗಿ ಇಡೋದಕ್ಕೆ ನಮಗೆ ಹಣ ಬೇಕು, ಇದು ಸ್ಪಷ್ಟವಾದಂಥ ಲೈನ್. ಮೂರನೇದು, ಯಾವಾಗ ಬೇಕು ಅಂತಲೂ ನೀವು ಉತ್ತರ ಕೊಡಬೇಕು, when you need ಅಂತ. ಡೆಡ್ಲೈನ್ ಇಲ್ಲದಿದ್ದರೆ ಗುರಿ ಕೇವಲ ಒಂದು ಇಚ್ಛೆಯಾಗಿ ಉಳಿಯುತ್ತೆ. ಸ್ಪೆಸಿಫಿಕ್ ಡೇಟನ್ನು ಫಿಕ್ಸ್ ಫಿಕ್ಸ್ ಮಾಡಿ ಇಟ್ಕೊಳ್ಳಿ. ಸ್ಪೆಸಿಫಿಕ್ ಆಗಿರುವಂಥ ಒಂದು ಡೇಟನ್ನು ನೀವು ಫಿಕ್ಸ್ ಮಾಡಿ ಇಟ್ಕೊಳ್ಳಿ.
ಆವಾಗ ಅದು ವೆನ್ಗೆ ಉತ್ತರವನ್ನು ಕೊಡುತ್ತೆ. ನಾಲ್ಕನೇದು ಹೌ, ಹೇಗೆ ಸಾಧಿಸೋದು ಎಂಬುದರ ಸ್ಪಷ್ಟತೆ. ನಮ್ಮ ಗುರಿಯನ್ನು ಹೇಗೆ ಸಾಧಿಸ್ಬೋದು ಅಂತ ನೀವು ಯೋಚನೆಯನ್ನು ಮಾಡಿ. ಈಗಿನ ಸ್ಥಿತಿಯವರೆಗೆ ನೀವು ರಿವರ್ಸ್ ಇಂಜಿನಿಯರಿಂಗ್ ಮಾಡಿ ಪ್ರತಿ ಹಂತಗಳನ್ನು ಸ್ಪಷ್ಟಪಡಿಸಿ. ಐದನೇದು ಆಬ್ಸ್ಟೆಕಲ್ಗಳ ಕ್ಲಾರಿಟಿ, ಅಡೆತಡೆಗಳ ಬಗ್ಗೆ ಸ್ಪಷ್ಟತೆ. ಯಾವ ಅಡೆತಡೆಗಳು ಬರ್ಬೋದು, ಪ್ರತಿ ಅಡೆತಡೆಗೆ ಪರಿಹಾರದ ಯೋಜನೆಯನ್ನು ಒಂದು ಪ್ರಾಯೋಗಿಕವಾದಂಥ ಒಂದು ಎಕ್ಸಸೈಸನ್ನು ಮಾಡಿ. ಈಗಲೇ ಒಂದು ಕಾಗದವನ್ನು ತೆಗೆದುಕೊಳ್ಳಿ, ಮೇಲಿನ ಐದು ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಈ ಸಿಂಪಲ್ ಎಕ್ಸಸೈಸ್ ನಿಮ್ಮ ಜೀವನದಲ್ಲಿ ಎಂಥ ಕ್ಲಾರಿಟಿ ತರುತ್ತೆ ಅಂತ ನೋಡಿ ಅಂತ. ನೆಕ್ಸ್ಟು ಆ್ಯಕ್ಷನ್, ಎ ಕ್ರಿಯೆ. ಜಗತ್ತಿನಲ್ಲಿ ಎರಡು ರೀತಿಯ ಜನರಿರ್ತಾರೆ, ಯೋಚಿಸ್ ಯೋಚಿಸುವವರು ಮತ್ತು ಮಾಡುವವರು. ಯಶಸ್ವಿಯಾಗುವವರು ಯೋಚಿಸಿ ಮಾಡುವವರು, ಆದರೆ ಹೆಚ್ಚು ಯೋಚಿಸಿ ಕಡಿಮೆ ಮಾಡುವವರಲ್ಲ. ಇದರಲ್ಲಿ ತುಂಬ ಆಳವಾಗಿ ಆನ್ಸರ್ ಅಡಗಿದೆ. ಇದನ್ನು ನೀವು ಕೂತ್ಕೊಂಡು ಯೋಚನೆ ಮಾಡಿ. ನಾನು ಯಾವ ಕ್ಯಾಟಗರಿಲಿ ಬರ್ತೀನಿ? ಯೋಚಿಸಿ ಮಾಡುವವರ ಕ್ಯಾಟಗರಿಯಲ್ಲಿ ಬರ್ತೀನೋ ಅಥವಾ ಯೋಚಿಸಿ ಕಡಿಮೆ ಕೆಲಸ ಮಾಡುವವರ ಕ್ಯಾಟಗರಿಯಲ್ಲಿ ಬರ್ತೀನೋ? ನೀವು ಯಾವ ಕ್ಯಾಟಗರಿಯಲ್ಲಿ ಬರ್ತಿದ್ದೀರಾ ಅಂತ ಕಮೆಂಟ್ಸಲ್ಲಿ ಬರೆದು ತಿಳಿಸಿ. ನಾನು ಮೊದಲು ಯೋಚಿಸಿ ಕಡಿಮೆ ಮಾಡೋ ಕ್ಯಾಟಗರಿಯಲ್ಲೇ ಇದ್ದೆ, ಆದರೆ ನನ್ನಲ್ಲಿ ನಾನು ನನ್ನ ಮೇಲೆ ನಾನು ಕೆಲಸ ಮಾಡ್ತಾ ಮಾಡ್ತಾ ಇವಾಗ ಯೋಚಿಸಿ ಮಾಡುವವರ ಕ್ಯಾಟಗರಿಗೆ ಬರ್ತಾಯಿದ್ದೀನಿ. ಒಂದು ಸೆವೆಂಟಿ ಫೈವ್ ಏಯ್ಟಿ ಫೈವ್ ಪರ್ಸೆಂಟ್ವರೆಗೆ ಬಂದಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಇಲ್ಲ, ಆದರೆ ಪ್ರಾಕ್ಟೀಸು ಖಂಡಿತವಾಗಲೂ ಜಾರಿಯಲ್ಲಿದೆ ಮತ್ತು ನೀವು ನೋಡ್ತಾ ಇದ್ದೀರಾ ಯಾವ ರೀತಿ ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಅಂತ. ನೆಕ್ಸ್ಟು ಸೈನ್ಸ್ ಆಫ್ ಆ್ಯಕ್ಷನ್ ಏನಂತ ನೋಡೋಣ. Imperfect action is better than perfect inaction. ಇದರ ಅರ್ಥ ಏನಂದರೆ, ನಾವು ಇಂಪರ್ಫೆಕ್ಟಾಗಿ ಕೆಲಸ ಮಾಡಿದ್ರೂ ನಾನು ಕೆಲಸ ಮಾಡದೇ ಇರೋದಕ್ಕಿಂತನೂ ತುಂಬ ಮೇಲು ಅಂತ. ಕೆಲಸ ಮಾಡದೇ ಇರೋದು ಅರ್ಧಂಬರ್ಧ ಕೆಲಸ ಮಾಡಿದ್ದಕ್ಕಿಂತನೂ ಕಡೆದಾಗಿರೋದು. ಸೊ ಕೆಲಸವನ್ನು ನೀವು ಪ್ರಾರಂಭಿಸಿ. ಎಂಬತ್ತು ಪರ್ಸೆಂಟ್ ನೀವು ಸಿದ್ಧತೆಯಲ್ಲಿದ್ದರೆ ಸಾಕು, ಅದರಿಂದ ನೀವು ಪ್ರಾರಂಭ ಮಾಡಿ. ನೀವು ಮಾಡ್ತಾ ಮಾಡ್ತಾ ಕಲಿತಾ ಬಂದು ನೀವು ನಿಮ್ಮ ಕೌಶಲ್ಯವನ್ನು ಇಂಪ್ರೂವ್ ಮಾಡೋದಕ್ಕಾಗತ್ತೆ, ನಿಮ್ಮ ಸ್ಕಿಲ್ಲನ್ನು ನೀವು ಇಂಪ್ರೂವ್ ಮಾಡೋದಕ್ಕಾಗತ್ತೆ. ಎರಡನೇದು ಮೊಮೆಂಟಮ್ ಎಫೆಕ್ಟ್. ಮೊದಲ ಸ್ಟೆಪ್ಪು ನಿಮಗೆ ಕಷ್ಟ ಅನಿಸುತ್ತೆ. ನಾನು ಒಂದನೇ ಮೊದಲನೇ ವೀಡಿಯೋ ರೆಕಾರ್ಡ್ ಮಾಡ್ತಾ ಮಾತಾಡಬೇಕಾದ್ರೆ ತುಂಬ ಕಷ್ಟ ಅನಿಸ್ತಿತ್ತು. ಅದನ್ನು ಎರಡು ಸಲ, ಮೂರು ಸಲ, ನಾಲ್ಕು ಸಲ ರೆಕಾರ್ಡ್ ಮಾಡ್ತಾ ಬಂದೆ. ಇವಾಗ ಇವಾಗ ನನಗೆ ಎರಡು ಸಲ ಫಸ್ಟ್ ಟೇಕು ಅಥವಾ ಸೆಕೆಂಡ್ ಟೇಕಲ್ಲಿ ನನ್ನ ವೀಡಿಯೋ ನೀಟಾಗಿ ರೆಕಾರ್ಡ್ ಆಗಿ ರೆಕಾರ್ಡ್ ಆಗಿಬಿಡುತ್ತೆ. ಸೊ ಇದು ನಮಗೆ ಸ್ಟಾರ್ಟಿಂಗ್ ಟ್ರಬಲ್ ಅಂತ ಹೇಳ್ತಾರೆ. ಮೊಮೆಂಟಮ್ ಮೊಮೆಂಟಮ್ ಇಲ್ಲದೆ ಇರೋವಾಗ ಅಂತ ಆಗುವಂಥ ಟ್ರಬಲ್.
ಅದರಿಂದ ಹೊರಗಡೆ ಬರೋದಕ್ಕೆ ನೀವು ಫಸ್ಟ್ ಒಂದು ಆ್ಯಕ್ಷನ್ ತಗೊಳ್ಳಿ, ಆವಾಗ ನೀವು ಇಂಪ್ರೂವ್ ಆಗ್ತಾ ಬರ್ತೀರ. ಮೂರನೇದು, ಸಣ್ಣ ಸಣ್ಣ ಆ್ಯಕ್ಷನನ್ನು ತಗೊಳ್ಳಿ ಮತ್ತು ಅದರಿಂದ ನಿಮಗೆ ದೊಡ್ಡ ದೊಡ್ಡ ರಿಸಲ್ಟ್ ಬರುತ್ತೆ. ಕಾಂಪೌಂಡ್ ಇಫೆಕ್ಟು ತುಂಬ ಅದ್ಭುತವಾದ್ದು. ಮ್ಯೂಚುವಲ್ ಫಂಡಲ್ಲೂ ಕಾಂಪೌಂಡ್ ಇಫೆಕ್ಟ್ ಬರುತ್ತೆ, ನಮ್ಮ ಪ್ರತಿಯೊಂದು ಕೆಲಸದಲ್ಲೂ ನಮಗೆ ಕಾಂಪೌಂಡ್ ಆಗಿ ಇಫೆಕ್ಟ್ ಬರುತ್ತೆ. ಪ್ರತಿನಿತ್ಯ ಸಣ್ಣ ಸಣ್ಣ ಆ್ಯಕ್ಷನ್ ತಗೊಳ್ತಾ ಬನ್ನಿ. ನೀವು ಒಂದು ವರ್ಷದಲ್ಲಿ ಎರಡು ವರ್ಷದಲ್ಲಿ ಕನ್ಸಿಸ್ಟೆಂಟ್ ಆಗಿದ್ದರೆ ಕಾಂಪೌಂಡ್ ಇಫೆಕ್ಟ್ ನೋಡಿದ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ. ಆ್ಯಕ್ಷನ್ ಆ್ಯಕ್ಷನ್ ಟೇಕಿಂಗ್ ಸಿಸ್ಟಮನ್ನು ನಾವು ಕ್ರಿಯೇಟ್ ಮಾಡೋಣ. ಮೊದಲನೇದು ಟೈಮ್ ಬ್ಲಾಕಿಂಗ್ ಟೆಕ್ನಿಕ್. ನಿಮ್ಮ ಗುರಿಗಳಿಗೆ ಸ್ಪಷ್ಟವಾಗಿ ಇಂತಿಷ್ಟು ಟೈಮನ್ನು ಅಲಾಟ್ ಮಾಡಿ. ಈ ಟೈಮ್ ನಂತರ ಅದ್ರ ಬಗ್ಗೆ ಏನು ಮಾಡ್ ಮಾಡೋದಕ್ಕೆ ಹೋಗಬೇಡಿ. ಆ ಟೈಮಲ್ಲಿ ಅದರ ಬಗ್ಗೆ ಮಾತ್ರ ನೀವು ಯೋಚನೆ ಮಾಡಿ, ಅದ್ರ ಬಗ್ಗೆ ಮಾತ್ರ ಆ್ಯಕ್ಷನನ್ನು ತಗೊಳ್ಳಿ. ಹೀಗೆ ಹೀಗೆ ನಿಮ್ಮ ಟೈಮನ್ನು ನೀವು ಬ್ಲಾಕ್ ಮಾಡಿ. ಎರಡನೇದು ಪ್ರಯಾರಿಟಿ ಮ್ಯಾಟ್ರಿಕ್ಸ್. ಅರ್ಜೆಂಟ್ ಮತ್ತು ಇಂಪಾರ್ಟೆಂಟ್ ಕೆಲಸಗಳನ್ನು ಫಸ್ಟ್ ಮಾಡಿ. ಕಡಿಮೆ ಪ್ರಯಾರಿಟಿ, ತುಂಬ ಅರ್ಜೆಂಟ್ ಆಗಿರುವಂಥ ಕೆಲಸ ಅಲ್ಲ ಆಗಿದ್ದರೆ ಅದನ್ನು ಆ ಸಮಯ ಆ ಸಮಯವನ್ನು ನಿಮ್ಮ ಇಂಪಾರ್ಟೆಂಟ್ ಆಗಿರುವಂಥ ಕೆಲಸ ಮಾಡೋದಕ್ಕೆ ಸಮಯವನ್ನು ಕೊಡಿ. ಇದರಿಂದ ನಿಮ್ಮ ಆ್ಯಕ್ಷನ್ ಟೇಕಿಂಗ್ ಎಬಿಲಿಟಿ ಜಾಸ್ತಿ ಆಗುತ್ತೆ. ಮೂರನೇದು ಮಾರ್ನಿಂಗ್ ಪವರನ್ನು ಯೂಸ್ ಮಾಡಿ. ಬೆಳಗ್ಗೆ ಹೊತ್ತಿನ ಮುಂಜಾನೆ ಹೊತ್ತಿನಲ್ಲಿ ಸಿಗುವಂಥ ಪವರ್ ಏನಿದೆ ನೋಡಿ, ನಿಮಗೆ ಅದು ಬೇರೆ ಯಾವ ಸಮಯದಲ್ಲೂ ಸಿಗಲ್ಲ. ಸೊ ಬೆಳಗ್ಗೆ ಹೊತ್ತಿನಲ್ಲಿ ನಮ್ಮ ಮೈಂಡ್ ಕ್ಲಿಯರ್ ಆಗಿರುತ್ತೆ, ಖಾಲಿಯಾಗಿರುತ್ತೆ. ಆ ಟೈಮಲ್ಲಿ ನಿಮ್ಮ ಕಷ್ಟಕರ ಕೆಲಸವನ್ನು ಮಾಡಿ ಮುಗಿಸಿದ್ರೆ ನಿಮ್ಮ ಆ್ಯಕ್ಷನ್ ಟೇಕಿಂಗ್ ಎಬಿಲಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಇವಾಗ ಆಕ್ಷನ್ ಆ್ಯಕ್ಷನ್ ಟೇಕಿಂಗ್ ಸೈಕಾಲಜಿಯನ್ನು ನೋಡೋಣ. ಸಣ್ಣ ಸಣ್ಣ ಕೆಲಸವನ್ನು ನೀವು ಮಾಡಿದ ನಂತರ ಅದನ್ನು ಸೆಲೆಬ್ರೇಟ್ ಮಾಡಿ. ಇದರಿಂದ ನಿಮ್ಮ ಮೆದುಳಿನ ಮೇಲೆ ಒಂದು ಡೋಪಮಿನ್ ಎಫೆಕ್ಟ್ ಬರುತ್ತೆ. ನೀವು ಯಾವಾಗ ಸೆಲೆಬ್ರೇಟ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀರೋ ಆವಾಗ ನಿಮಗೆ ಖುಷಿ ಆಗುತ್ತೆ. ಇದರಿಂದ ನೀವು ಮತ್ತೆ ಇನ್ನಷ್ಟು ಹೆಚ್ಚಿನ ಸಾಧನೆಗಳನ್ನು ಮಾಡೋದಕ್ಕಾಗತ್ತೆ. ಅದೇ ಅದೇ ರೀತಿ ಆ್ಯಕ್ಷನ್ಗಳನ್ನು ನಿಮಗೆ ತಗೊಳ್ಳೋದಕ್ಕಾಗತ್ತೆ. ಎರಡನೇದು ಪ್ರೋಗ್ರೆಸ್ ಟ್ರ್ಯಾಕಿಂಗ್. ಪ್ರತಿದಿನ ನೀವು ಎಷ್ಟು ಕೆಲಸ ಮಾಡಿದ್ದೀರಿ ಅಂತ ಅದನ್ನು ಟ್ರ್ಯಾಕ್ ಮಾಡ್ತಾ ಬನ್ನಿ. ಒಂದು ಬುಕ್ಕಲ್ಲಿ ರೆಕಾರ್ಡ್ ಇಡ್ತಾ ಬನ್ನಿ. ಇವತ್ತು ನಾನು ಇಷ್ಟು ಕೆಲಸ ಮಾಡಿದೆ, ಇದರಲ್ಲಿ ನನಗೆ ಇಷ್ಟೊಂದು ಇಂಪ್ರೂವ್ಮೆಂಟ್ ಆಯಿತು, ಅದನ್ನು ನೀವು ರೆಕಾರ್ಡ್ ಮಾಡ್ತಾ ಬಂದಾಗ ನಿಮಗೆ ಒಂದು ಟ್ರ್ಯಾಕ್ ಇರುತ್ತೆ. ಮತ್ತು ಪ್ರತಿನಿತ್ಯ ನಿಮಗೆ ಇದರಿಂದ ಮೋಟಿವೇಶನ್ ಕೂಡ ಸಿಗುತ್ತೆ. ಪ್ರಾಯೋಗಿಕವಾದಂಥ ಎಕ್ಸಸೈಸ್ ಎರಡನೇದೇನೆಂದರೆ, ಇವತ್ತು ನೀವು ಯಾವುದೇ ಒಂದು ಸಣ್ಣ ಆ್ಯಕ್ಷನನ್ನು ತೆಗೆದುಕೊಳ್ಳಿ, ಆದರೆ ಅದು ನಿಮ್ಮ ಮೇನ್ ಗೋಲ್ ಡೈರೆಕ್ಷನ್ನಲ್ಲಿ ಇರಬೇಕು. ಯಾರಿಗಾದರೂ ಫೋನ್ ಕಾಲ್ ಮಾಡೋದಾಗಲಿ ಅಥವಾ ಯಾರಿಗಾದರೂ ಇಮೇಲ್ ಕಳಿಸೋದು ಬೇಕಾಗಿರಲಾಗಲಿ, ಯಾವುದೇ ಸಣ್ಣ ಆ್ಯಕ್ಷನ್ ಇರ್ಬೋದು, ಅದನ್ನು ನೀವು ಇವತ್ತು ಮಾಡಿ. ನಿಮ್ಮ ಗೋಲ್ ಓರಿಯೆಂಟೆಡ್ ಆಗಿರುವಂಥ ಆ್ಯಕ್ಷನನ್ನು ನೀವು ಸ್ಪಷ್ಟವಾಗಿ ತೆಗೆದುಕೊಳ್ಳಿ. ನೀವೇನು ಸ್ಪಷ್ಟವಾದಂಥ ಗೋಲ್ ಓರಿಯೆಂಟೆಡ್ ಆ್ಯಕ್ಷನನ್ನು ತಗೊಳ್ತಾ ಇದ್ದೀರಾ ಅಂತ ಕಮೆಂಟ್ಸಲ್ಲಿ ಬರೆದು ತಿಳಿಸಿ.
ಆರ್ ನೆಕ್ಸ್ಟು ಪುನರಾವರ್ತನೆ, ರಿಪಿಟೇಷನ್. ನೀವು ಯಾವುದೇ ಫೀಲ್ಡಲ್ಲಿ ಹೋದರೂ ನೀವು ಜಾಸ್ತಿ ರಿಪೀಟ್ ಮಾಡಿದಷ್ಟು ನೀವು ಅದರಲ್ಲಿ ಪರ್ಫೆಕ್ಟ್ ಆಗ್ತಾ ಬರ್ತೀರ. ನ್ಯೂರೋ ಸೈನ್ಸ್ನ ಪ್ರಕಾರ ನಮ್ಮ ಬ್ರೈನ್ನಲ್ಲಿ ಹೊಸ ನ್ಯೂರಲ್ ಪಾತ್ವೇಸ್ಗಳು ಸೃಷ್ಟಿಯಾಗ್ತಾ ಇರ್ತವೆ. ಸುಮಾರು ಇಪ್ಪತ್ತೊಂದು ದಿನಗಳ ಬೇಕಾಗುತ್ತೆ ಇದು ಹೊಸ ಪಾತ್ವೇ ಸೃಷ್ಟಿಯಾಗೋದಕ್ಕೆ. ಆದರೆ ಹೊಸ ಹ್ಯಾಬಿಟ್ ಫುಲ್ಲಿ ಇನ್ಗ್ರೇನ್ ಆಗೋದಕ್ಕೆ ನಮಗೆ ಒಟ್ಟು ಅರವತ್ತಾರು ದಿನಗಳು ಬೇಕಾಗುತ್ತೆ. ರಿಪಿಟೇಷನ್ನ ನಾಲ್ಕು ಹಂತಗಳಿವೆ. ಮೊದಲನೇದು ಇನಿಷಿಯಲ್ ಮೊದಲನೇದು ಇನಿಷಿಯಲ್ ಎಕ್ಸೈಟ್ಮೆಂಟ್. ಇದು ನಮಗೆ ಬರೀ ಒಂದರಿಂದ ಏಳು ದಿನಗಳ ಕಾಲ ಇರುತ್ತೆ. ಹೊಸ ಗೋಲ್ ಸೆಟ್ ಮಾಡ್ಕೊಂಡ್ಮೇಲೆ ಅಥವಾ ಹೊಸ ಕೆಲಸವನ್ನು ಪ್ರಾರಂಭಿಸಿದಾಗ ಮ್ಯಾಕ್ಸಿಮಮ್ ಒಂದು ವಾರದೊಳವರೆಗೆ ನಿಮಗೆ ಆ ಎಕ್ಸೈಟ್ಮೆಂಟ್ ಇರುತ್ತೆ. ಈ ಸಮಯದಲ್ಲಿ ನೀವು ಎಲ್ಲ ಪ್ರಿಪ್ರೇಷನನ್ನು ಮಾಡಿಟ್ಕೊಳ್ಳಿ. ಆಮೇಲೆ ಇನಿಷಿಯಲ್ ಚಾಲೆಂಜ್ ಎಂಟರಿಂದ ಇಪ್ಪತ್ತೊಂದು ದಿನ. ಎಕ್ಸೈಟ್ಮೆಂಟ್ ಕಡಿಮೆ ಆಗ್ತಾ ಇದ್ದಂಗೆ ಈ ಸಮಯದಲ್ಲಿ ಹೆಚ್ಚಿನ ಜನರು ಆ ಕೆಲಸವನ್ನು ಬಿಟ್ಬಿಡ್ತಾರೆ. ಇದು ಅತ್ಯಂತ ಕ್ರಿಟಿಕಲ್ ಆಗಿರುವಂಥ ಪೀರಿಯಡ್. ಇಲ್ಲಿ ನೀವು ನಿಮ್ಮನ್ನು ನೀವು ಚಾಲೆಂಜ್ ಮಾಡಿ ನಿಮ್ಮ ನಿಮ್ಮ ಗುರಿಯ ಕಡೆಗೆ ಆ್ಯಕ್ಷನನ್ನು ತಗೊಳ್ಬೇಕು. ಮೂರನೇದು ಹ್ಯಾಬಿಟ್ ಫಾರ್ಮೇಷನ್. ಇದು ಇಪ್ಪತ್ತೆರಡರಿಂದ ಇಪ್ಪತ್ತೆರಡು ದಿನದಿಂದ ಅರವತ್ತಾರು ದಿನಗಳವರೆಗೆ ಈ ಹ್ಯಾಬಿಟ್ ಫಾರ್ಮೇಷನ್ ಆಗತ್ತೆ. ನಿಮ್ಮ ಬ್ರೈನು ಆಟೋಮೆಟಿಕ್ ಮೋಡ್ಗೆ ಹೋಗ್ತದೆ. ನೀವು ಫಸ್ಟ್ ಇಪ್ಪತ್ತು ದಿನ ಡ್ರೈವಿಂಗ್ ಕಲಿತಾ ಇರಬೇಕಾದ್ರೆ ನಿಮಗೆ ಫಸ್ಟು ವಾ ಒಂದನೇ ಫಸ್ಟ್ ವಾರದಲ್ಲಿ ನಿಮಗೆ ಎಕ್ಸೈಟ್ಮೆಂಟ್ ಇರುತ್ತೆ. ಆಮೇಲೆ ಎರಡನೇ ವಾರದಿಂದ ನಿಮಗೆ ಎಕ್ಸೈಟ್ಮೆಂಟು ಕಮ್ಮಿ ಆಗುತ್ತೆ. ಆವಾಗ ಇನಿಷಿಯಲ್ ಚಾಲೆಂಜಸ್ ಬರುತ್ತೆ ಮತ್ತು ಚಾಲೆಂಜಿಂಗ್ ಆಗಿರುವಂಥ ಟಾಸ್ಕ್ಗಳು, ಚಾಲೆಂಜಿಂಗ್ ಆಗಿರುವಂಥ ಆ್ಯಕ್ಷನ್ಗಳನ್ನು ನೀವು ತಗೊಳ್ಬೇಕಾಗುತ್ತೆ. ಗಾಡೀಲಿ ರಿವರ್ಸ್ ತೆಗೆಯೋದಾಗಲಿ ಅಥವಾ ಯೂ ಟರ್ನ್ ತಗೊಳ್ಳೋದಾಗಲಿ, ಈ ರೀತಿಯಾದಂಥ ಒಂದು ಹೊಸ ಹೊಸ ಸ್ಕಿಲ್ಗಳನ್ನು ನೀವು ಕಲಿತಾ ಬರ್ತೀರ. ಇಪ್ಪತ್ತೆರಡು ದಿನದಿಂದ ಅರವತ್ತಾರು ದಿನದ ಒಳಗಡೆ ನಿಮಗೆ ಹ್ಯಾಬಿಟ್ ಫಾರ್ಮೇಷನ್ ಆಗಿಬಿಡುತ್ತೆ. ಅರವತ್ತಾರು ದಿನಗಳ ನಂತರ ನೀವು ಈಸಿಯಾಗಿ ಡ್ರೈವಿಂಗ್ ಮಾಡ್ತಾ ಇರ್ತೀರ. ಇದು ನನ್ನ ಎಕ್ಸ್ಪೀರಿಯನ್ಸಿಂದ ನಾನು ಹೇಳ್ತಾ ಇದ್ದೀನಿ. ನಿಮಗೂ ನೀವು ಡ್ರೈವಿಂಗ್ ಕಲ್ತಿದ್ದೀರ ಅಂತಾದರೆ ನಿಮಗೂ ಈ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಇದೇ ಎಕ್ಸ್ಪೀರಿಯನ್ಸನ್ನು ನೀವು ಯಾವುದೇ ಫೀಲ್ಡಲ್ಲೂ ಅಪ್ಲೈ ಮಾಡೋದಕ್ಕಾಗತ್ತೆ. ನಾಲ್ಕನೇದು ಲೈಫ್ ಸ್ಟೈಲ್ ಇಂಟಗ್ರೇಷನ್. ಅರವತ್ತೈದು ದಿನಗಳ ನಂತರ ಇದು ಆಗತ್ತೆ. ಈಗ ನಿಮ್ಮ ಪರ್ಸ್ನಾಲಿಟಿಯ ಒಂದು ಪಾರ್ಟ್ ಆಗಿಬಿಡುತ್ತೆ. ನಿಮಗೆ ಯಾವಾಗ ಬೇಕಾದರೂ ಕಾರಲ್ಲಿ ಡ್ರೈವಿಂಗ್ ಮಾಡೋದು ಕಲಿದ್ರೆ ಕ ಕಲ್ ಕರೆದ್ರೆ ಯಾವಾಗ ಬೇಕಾದರೂ ನೀವು ಆರಾಮಾಗಿ ಡ್ರೈವಿಂಗ್ ಮಾಡ್ಬೋದು. ಗೇರ್ ಇರೋ ಕಾರ್ ಆಗಿರಲಿ, ಗೇರ್ ಇಲ್ಲದೆ ಕಾರ್ ಇಲ್ಲದೆ ಇರೋಂಥ ಕಾರ್ ಆಗಿರಲಿ, ಯಾವುದನ್ನು ಬೇಕಾದರೂ ನೀವು ಡ್ರೈವ್ ಮಾಡಬಹುದು. ಯಾಕಂದರೆ ನೀವು ಅಷ್ಟು ಚೆನ್ನಾಗಿ ನಿಮ್ಮ ಡ್ರೈವಿಂಗ್ ಸ್ಕಿಲ್ ಇಂಪ್ರೂವ್ ಆಗಿದೆ. ಇವಾಗ ನಾನು ನಿಮಗೆ ರಿಪಿಟೇಷನ್ನ ಪ್ರಾಕ್ಟಿಕಲ್ ಸ್ಟ್ರಾಟಜೀಸನ್ನು ಕೊಡ್ತೀನಿ. ಪುನರಾವರ್ತನೆ ಮಾಡೋದಕ್ಕೆ ನಿಮಗೆ ಪ್ರಾಕ್ಟಿಕಲ್ ಆಗಿರುವಂಥ ಸ್ಟ್ರಾಟಜೀಸ್. ಸಣ್ಣದಾಗಿ ನಿಮ್ಮ ಪುನರಾವರ್ತನೆ ಟೆಕ್ನಿಕನ್ನು ಪ್ರಾರಂಭಿಸಿ. ಇವಾಗ ನಾನು ಎಕ್ಸಸೈಸನ್ನು ತಗೊಳ್ತೇನೆ. ನೀವು ಒಂದು ಹಂಡ್ರೆಡ್ ಪುಷಪ್ ಮಾಡಬೇಕಂತ ಅಂದರೆ ಒಂದು ಪುಷಪ್ಪಿಂದ ಪ್ರಾರಂಭ ಮಾಡಿ. ಆಮೇಲೆ ಸ್ಟ್ಯಾಕಿಂಗ್ ಟೆಕ್ನಿಕ್ ಟೆಕ್ನಿಕನ್ನು ಬಳಸಿ. ಈಗಾಗಲೇ ಇರುವ ಹ್ಯಾಬಿಟ್ ಏನಿದೆ ಅದನ್ನು ಜಾಸ್ತಿ ಮಾಡ್ತಾ ಬನ್ನಿ.
ಇವಾಗ ಕಾಫಿ ಕುಡಿದ ಮೇಲೆ ಮೆಡಿಟೇಷನ್ ಮಾಡೋದು, ಒಂದಾದಮೇಲೆ ಇನ್ನೊಂದು ಅಂತ. ಇದು ಸ್ಟ್ಯಾಕಿಂಗ್ ಟೆಕ್ನಿಕ್. ಮೂರನೇದು ಎನ್ವೈರ್ಮೆಂಟನ್ನು ಡಿಸೈನ್ ಮಾಡೋದು. ನಿಮ್ಮ ಸುತ್ತಮುತ್ತಲಿನ ಪರಿ ಪರಿಸರವನ್ನು ಗೋಲ್ಗೆ ಸಪೋರ್ಟಿವ್ ಆಗಿ ಮಾಡಿ ಇಟ್ಕೊಳ್ಳಿ. ಉದಾಹರಣೆಗೆ ನೀವು ಬುಕ್ ರೀಡಿಂಗ್ ಹ್ಯಾಬಿಟನ್ನು ಪ್ರಾರಂಭಿಸಬೇಕಾದ್ರೆ ಪುಸ್ತಕವನ್ನು ಬೆಡ್ ಸೈಡ್ನಲ್ಲಿ ಇಡಿ. ಇದರಿಂದ ನೀವು ಪ್ರತಿನಿತ್ಯ ನಿದ್ರೆ ಹೋಗೋ ಮೊದಲು ಒಂದು ಅರ್ಧ ಗಂಟೆ ಪುಸ್ತಕ ಓದೋದಕ್ಕೆ ನೆನಪಾಗುತ್ತೆ. ನಾಲ್ಕನೇದು ಅಕೌಂಟಬಿಲಿಟಿ ಸಿಸ್ಟಮನ್ನು ಕ್ರಿಯೇಟ್ ಮಾಡಿ. ಯಾರಿಗಾದರೂ ಕಮಿಟ್ಮೆಂಟ್ ಮಾಡಿ, ನಾನು ಈ ವಾರದಲ್ಲಿ ಇಷ್ಟೊಂದು ಪುಷಪ್ಪನ್ನು ಮಾಡ್ತೀನಿ, ಈ ವಾರದಲ್ಲಿ ಈ ಇಷ್ಟೊಂದು ಪುಸ್ತಕವನ್ನು ಓದ್ತೀನಿ, ನೀನು ನಮ್ಮ ನನ್ನನ್ನು ಒಂದು ಪ್ರತಿ ವಾರ ಒಂದು ಸಲ ಕೇಳಿ ನಾನು ಎಷ್ಟು ಪುಸ್ತಕವನ್ನು ಓದಿದೆ, ಎಷ್ಟು ಪುಷಪ್ಪನ್ನು ಮಾಡಿದೆ, ನನ್ನ ಫಿಟ್ನೆಸ್ ಗೋಲ್ ಎಲ್ಲಿ ತನಕ ಮುಟ್ಟಿದೆ, ಫಿಟ್ನೆಸ್ ರುಟೀನ್ ಹೆಂಗಿದೆ ಅಂತ. ಇದ್ರ ಬಗ್ಗೆ ನಿಮಗೆ ಅಕೌಂಟಬಿಲಿಟಿ ಪಾರ್ಟ್ನರ್ ಅಥವಾ ಅಕೌಂಟಬಿಲಿಟಿ ಸಿಸ್ಟಮನ್ನು ನೀವು ಕ್ರಿಯೇಟ್ ಮಾಡಬೇಕಾಗತ್ತೆ. ಇವಾಗ ನಾವು ಸಾಮಾನ್ಯವಾಗಿ ಮಾಡುವಂಥ ತಪ್ಪುಗಳು ಮತ್ತು ಅದರ ಪರಿಹಾರಗಳೇನಂತೆಲ್ಲ ನೋಡೋಣ. ಮಿಸ್ಟೇಕ್ ನಂಬರ್ ಒಂದೇನೆಂದರೆ, ನಾವು ಓವರ್ ಓವರ್ ಆ್ಯಂಬಿಷಿಯಸ್ ಆಗಿ ಗೋಲ್ಸ್ಗಳನ್ನು ಸೆಟ್ ಮಾಡ್ತೀವಿ. ಮೊದಲ ದಿನದಿಂದಲೇ ದೊಡ್ಡ ದೊಡ್ಡ ಗೋಲ್ಗಳನ್ನು ಇಟ್ಕೊಳ್ಳೋದು. ಉದಾಹರಣೆಗೆ ಇವತ್ತಿನಿಂದ ಎರಡು ಗಂಟೆ ಎಕ್ಸಸೈಸನ್ನು ಮಾಡ್ತೀನಿ ಅಂತ ಒಂದು ಗೋಲ್. ಅದ್ರ ಬದಲು ನೀವು ಅದನ್ನು ಸಣ್ಣ ಸಣ್ಣ ಸ್ಟೆಪ್ಪಲ್ಲಿ ಮಾಡ್ಕೊಳ್ಳಿ. ಹದಿನೈದು ನಿಮಿಷ ಪ್ರತಿದಿನ ಕೆಲ್ ಎಕ್ಸಸೈಸ್ ಮಾಡ್ತೀನಿ, ಅದನ್ನು ಪ್ರಾರಂಭ ಮಾಡೋದಕ್ಕೂ ಸುಲಭ ಆಗುತ್ತೆ. ಪ್ರತಿ ವಾರ ಹತ್ತು ಪರ್ಸೆಂಟ್ ಇನ್ಕ್ರಿಮೆಂಟ್ ಮಾಡ್ತಾ ಬನ್ನಿ. ಇದರಿಂದ ನಿಮ್ಮ ಎಕ್ಸಸೈಸನ್ನು ಲಾಂಗ್ ಟರ್ಮ್ ಅಲ್ಲಿ ತಗೊಂಡು ಹೋಗೋದಕ್ಕಾಗತ್ತೆ. ಇಲ್ಲ ನೀವು ಮೊದಲನೇ ದಿನ ಎರಡು ಗಂಟೆ ಎಕ್ಸಸೈಸ್ ಮಾಡಿದ್ರಿ ಅಂದರೆ ಆಮೇಲೆ ಮರುದಿನ ನೀವು ಹೇಳಲ್ಲ, ಬೆಡ್ಡಲ್ಲೇ ಇರ್ತೀರ. ಎರಡನೇ ತಪ್ಪು ನೀವು ಮಾಡೋದೇನೆಂದರೆ, ಎರಡನೇ ತಪ್ಪು ಆಲ್ ಆರ್ ನಥಿಂಗ್ ಮೆಂಟಾಲಿಟಿ. ಒಂದು ದಿನ ಮಿಸ್ ಆದರೆ ಆ ಗೋಲನ್ನೇ ನಾವು ಮರೆತು ಬಿಡ್ತೀವಿ. ಈ ರೀತಿಯ ಮೆಂಟಾಲಿಟಿಯಿಂದ ನಾವು ಹೊರಗೆ ಬರಬೇಕು. ಎಲ್ಲಾದರೂ ಒಂದು ದಿನ ಅಪ್ಪಿತಪ್ಪಿ ಮಿಸ್ ಆಯಿತು ಅಂದರೆ ಮರುದಿವಸ ಮತ್ತೆ ಅದನ್ನು ಕಂಟಿನ್ಯೂ ಮಾಡ್ತಾ ಬನ್ನಿ. ನಿಮ್ಮಲ್ಲಿ ಎಂಬತ್ತು ಪರ್ಸೆಂಟ್ ಕನ್ಸಿಸ್ಟೆನ್ಸಿ ಇದ್ದರೆ ನಿಮ್ಮ ಸಾಧನೆಯನ್ನು, ನಿಮ್ಮ ಗುರಿಯನ್ನು ಖಂಡಿತವಾಗ್ಲೂ ಸಾಧಿಸೋದಕ್ಕಾಗತ್ತೆ. ಯಾವಾಗಾದರೂ ಒಂದೆರಡು ದಿನ ಮಿಸ್ ಆದರೂ ಮಾರನೇ ದಿನ ಮತ್ತೆ ಅದನ್ನು ಕಂಟಿನ್ಯೂ ಮಾಡ್ತಾ ಬನ್ನಿ. ಅದ್ರ ಬಗ್ಗೆ ತುಂಬ ಟೆನ್ಷನ್ ತಗೊಳಕ್ಕೆ ಹೋಗಬೇಡಿ. ಒಂದು ದಿನ ಮಿಸ್ ಆಯಿತು, ನಾನು ಎರಡು ಕೆ ಜಿ ಜಾಸ್ತಿ ಆಗಿಬಿಟ್ಟೆ ಅಂತ ಅದ್ರ ಬಗ್ಗೆ ತುಂಬ ಟೆನ್ಷನ್ ತಗೊಳ್ಬೇಡಿ. ಒಂದೆರಡು ದಿನ ಮಿಸ್ ಆದರೆ ನಿಮಗೆ ಏನೂ ಆಗಲ್ಲ. ಅದನ್ನು ನೀವು ಕಂಟಿನ್ಯೂ ಮಾಡ್ತಾ ಹೋಗೋದು ತುಂಬ ಮುಖ್ಯ. ಮೂರನೇ ತಪ್ಪು ಏನಂದರೆ ಮೋಟಿವೇಶನ್ ಮೇಲೆ ಡಿಪೆಂಡ್ ಆಗೋದು. ಮೋಟಿವೇಶನ್ ಮೇಲೆ ಡಿಪೆಂಡ್ ಆಗಬೇಡಿ, ನಿಮ್ಮ ಸಿಸ್ಟಮ್ ಮೇಲೆ ಡಿಪೆಂಡ್ ಆಗಿರಿ. ಮೋಟಿವೇಶನ್ ಮೊದಲನೇ ವಾರ ಮಾತ್ರ ಇರುತ್ತೆ, ಎರಡನೇ ವಾರ ಮೋಟಿವೇಶನ್ ಬಿದ್ದೋಗಿರುತ್ತೆ. ಅದು ಮೋಟಿವೇಶನ್ ಎಲ್ಲಿ ಬಿದ್ದೋಗಿರುತ್ತೆ ಅಂತಲೂ ಗೊತ್ತಾಗಲ್ಲ. ಅದಕ್ಕಾಗಿ ನಮಗೆ ಪ್ರತಿನಿತ್ಯ ಸಿಸ್ಟಮ್ ಇರಬೇಕು. ಬೆಳಗ್ಗೆ ಎದ್ದ ತಕ್ಷಣ ಹದಿನೈದು ನಿಮಿಷನೋ ಇಪ್ಪತ್ತು ನಿಮಿಷನೋ ನಾನು ಎಕ್ಸಸೈಸ್ ಮಾಡ್ತೀನಿ. ಬೇರೆ ಯಾವ್ದು ನಾನು ಮೊಬೈಲ್ ಚೆಕ್ ಮಾಡೋ ಮೊದಲು ಎಕ್ಸಸೈಸ್ ಮಾಡಾದಮೇಲೆ ಮೊಬೈಲ್ ಚೆಕ್ ಮಾಡ್ತೀನಿ. ಆವಾಗ ನಿಮಗೆ ಆ ಸಿಸ್ಟಮ್ ಮೇಲೆ ಜಾಸ್ತಿ ನಂಬಿಕೆನೂ ಬರುತ್ತೆ. ಏನಕ್ಕಂದರೆ ನೀವು ಎಕ್ಸಸೈಸ್ ಆದಮೇಲೆ ಮೊಬೈಲ್ ನೋಡೋಕ್ಕೆ ಹೋಗ್ತೀರ, ಆವಾಗ ಒಂದು ಎಕ್ಸೈಟ್ಮೆಂಟು ಇರುತ್ತೆ. ಈ ರೀತಿಯಾದಂಥ ಒಂದು ಸಿಸ್ಟಮನ್ನು ನೀವು ಡಿಸೈಡ್ ಮಾಡ್ಕೊಳ್ಳಿ. ನಾಲ್ಕನೇ ತಪ್ಪು ಮಾಡೋದೇನೆಂದರೆ ನಮ್ಮ ಪ್ರೋಗ್ರೆಸ್ಸನ್ನು ಟ್ರ್ಯಾಕ್ ಮಾಡೋದೇ. ಇವಾಗ ನಾವು ವೆಯ್ಟ್ ಲಾಸನ್ನು ಮಾಡ್ತಾಯಿದ್ದೀವಿ ಅಂತ ಅಂದರೆ ಪ್ರತಿನಿತ್ಯ ನಿಮ್ಮ ವೆಯ್ಟನ್ನು ಚೆಕ್ ಮಾಡ್ತಾ ಬನ್ನಿ. ಆವಾಗ ನಿಮಗೆ ಗೊತ್ತಾಗುತ್ತೆ ನೀವು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದ್ದೀರೋ ಸರಿಯಾದ ದಾರಿಯಲ್ಲಿ ಹೋಗ್ತಾ ಇಲ್ವೋ ಅಂತ ಗೊತ್ತಾಗುತ್ತೆ. ಪ್ರತಿನಿತ್ಯ ವೆಯ್ಟ್ ಜಾಸ್ತಿ ಆಗ್ತಾ ಇದೆಯೋ ಕಮ್ಮಿ ಆಗ್ತಾ ಇದೆಯೋ, ಒಂದು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಯಾವ ರೀತಿ ಬದಲಾವಣೆ ಬರ್ತಾ ಇದೆ ಅಂತ ನಿಮ್ಗೆ ನೋಡೋದಕ್ಕೆ ಪ್ರತಿನಿತ್ಯ ಒಂದು ನಿಮ್ಮ ಪ್ರೋಗ್ರೆಸ್ಸನ್ನು ನೀವು ಟ್ರ್ಯಾಕ್ ಮಾಡ್ತಾ ಬರಬೇಕಾಗುತ್ತೆ. ಸಿಂಪಲ್ಲಾಗಿ ಒಂದು ಪುಸ್ತಕದಲ್ಲಿ ಬರೀತಾ ಬನ್ನಿ, ಡೇಟು, ಟೈಮು, ವೆಯ್ಟು. ಈ ರೀತಿಯಾಗಿ ನೀವು ಒಂದು ಟ್ರ್ಯಾಕನ್ನು ಇಟ್ಕೊಂಡ್ರೆ ಆರಾಮಾಗಿ ನಿಮ್ಮ ವೆಯ್ಟನ್ನು ಟ್ರ್ಯಾಕ್ ಮಾಡೋದಕ್ಕಾಗುತ್ತೆ. ಅಥವಾ ನೀವು ಬೇರೆ ಯಾವುದೇ ರೀತಿಯ ಸಿಸ್ಟಮನ್ನು ಫಾಲೋ ಮಾಡ್ತಿದ್ದೀರೋ ಅಥವಾ ಬೇರೆ ಯಾವುದರಲ್ಲೂ ಇಂಪ್ರೂವ್ಮೆಂಟನ್ನು ತರ ತರಬೇಕಂತ ಇದ್ದರೆ ಅದನ್ನು ನೀವು ಫಾಲೋ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಮತ್ತು ಟ್ರ್ಯಾಕ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಐದನೇದು, ಯಾವುದೇ ರೀತಿಯ ಸೋಷಿಯಲ್ ಸಪೋರ್ಟ್ ಇಲ್ಲದೆ ನಾನು ಸಾಧನೆಯನ್ನು ಮಾಡ್ತೀನಿ ಅಂತ ಹೊರಡೋದು. ಯಾರಿಗೂ ಹೇಳದೆ ಏಕಾಂಗಿಯಾಗಿ ಪ್ರಯತ್ನ ಪಡ್ತಾ ಇದ್ದರೆ ಅದರಿಂದ ನಾವು ಹೊರಗೆ ಬೀಳೋದು ಜಾಸ್ತಿ ಇರುತ್ತೆ. ಏನಕ್ಕಂದರೆ ನಮಗೆ ಯಾರು ಅಕೌಂಟಬಿಲಿಟಿ ಪಾರ್ಟ್ನರ್ ಅಂತ ಇರಲ್ಲ ಅಥವಾ ಅಕೌಂಟಬಿಲಿಟಿ ಸಿಸ್ಟಮ್ ಅಂತ ಇರಲ್ಲ. ಆವಾಗ ನಮಗೆ ಬೇಕಾದಾಗೆ ನಾವು ಮಾಡ್ತಾ ಹೋಗ್ತಾ ಇರ್ತೀವಿ, ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಅಂತ ಆಗ್ಬಿಡುತ್ತೆ. ಹಾಗಾಗಿ ಅಕೌಂಟಬಿಲಿಟಿ ಸಿಸ್ಟಮನ್ನು ನೀವು ಕ್ರಿಯೇಟ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಪ್ರತಿ ವಾರ ನಿಮಗೆ ಅವರು ಫೋನ್ ಮಾಡಿ ಕೇಳಬೇಕು, ನೀನು ಈ ಗುರಿನ ಇಟ್ಕೊಂಡಿದ್ದೀಯಾ, ಎಲ್ಲಿಗೆ ಹೋಗ್ತಾ ಇದೆ ನಿನ್ನ ಗುರಿ, ನಿನ್ನ ಗುರಿ ಕಡೆ ಹೋಗ್ತಾ ಇದೆಯೋ ಅಥವಾ ಬೇರೆ ಕಡೆ ನಿನ್ನ ಟೈಮ್ ವೇಸ್ಟ್ ಮಾಡ್ತಾ ಇದೆಯಾ? ಈ ರೀತಿಯಾದಂಥ ಪ್ರಶ್ನೆಗಳನ್ನು ಕೇಳಿದಾಗ ನಮಗೆ ತಲೆ ಒಳಗಡೆ ಇರುತ್ತೆ, ಓ ಅವ್ರು ಫೋನ್ ಮಾಡ್ತಾರೆ, ಅವ್ರು ಕೇಳ್ತಾರೆ, ಅವ್ರಿಗೆ ಉತ್ತರ ಕೊಡಬೇಕು, ನಾನು ಕೆಲಸ ಮಾಡಿಲ್ಲ, ನಾನು ಎಕ್ಸಸೈಸ್ ಮಾಡಿಲ್ಲ ಅಂತ ಹೇಳೋದಕ್ಕೆ ನಿಮ್ಗೆ ಕಷ್ಟ ಆಗುತ್ತೆ. ಸೊ ಈ ರೀತಿಯಾಗಿ ನಿಮ್ಮ ಮನ್ ಮೆದುಳಿನಲ್ಲಿ ಒಂದು ಸಿಸ್ಟಮ್ ಕ್ರಿಯೇಟ್ ಆಗುತ್ತೆ. ಈ ಈ ರೀತಿಯಾದಂಥ ಸಿಸ್ಟಮನ್ನು ಕ್ರಿಯೇಟ್ ಮಾಡಿದ್ರೆ ನೀವು ಗುರಿಯನ್ನು ಸುಲಭವಾಗಿ ಆರಾಮಾಗಿ ಸಾಧನೆ ಸಾಧಿಸೋದಕ್ಕಾಗತ್ತೆ. ಫೈನಲ್ ಆಗಿ ನಿಮಗೆ ಆ್ಯಕ್ಷನ್ ಪ್ಲ್ಯಾನನ್ನು ಕೊಡ್ತೀನಿ. ಏನಂದರೆ twenty one day challenge plan ಅಂತ ಮಾಡ್ಕೊಳ್ಳಿ. ಅದರಲ್ಲಿ ಒಂದು ಸಣ್ಣ ಗೋಲನ್ನು ತೆಗೆದುಕೊಳ್ಳಿ. ಪ್ರತಿದಿನ ಹತ್ತು ಪುಷಪ್ಪನ್ನು ಅಥವಾ ಹದಿನೈದು ನಿಮಿಷ ಮಾ ರೀಡಿಂಗನ್ನು ಮಾಡ್ತೀನಿ. ಪ್ರತಿನಿತ್ಯ ಇದೇ ಟೈಮ್ಗೆ ಇದೇ ಜಾಗದಲ್ಲಿ ಕೂತ್ಕೊಂಡು ಈ ಪುಸ್ತಕವನ್ನು ಓದ್ತೀನಿ. ಪ್ರತಿನಿತ್ಯ ಇದೇ ಟೈಮಲ್ಲಿ ಇದೇ ಜಾಗದಲ್ಲಿ ಹತ್ತು ಪುಷಪ್ಪನ್ನು ಹದಿನೈದು ಪುಷಪ್ಪನ್ನು ಮಾಡ್ತೀನಿ. ಇದನ್ನು ನೀವು ಡಿಸೈಡ್ ಮಾಡ್ಕೊಳ್ಳಿ. ಆಮೇಲೆ ಮೂರನೇದು ಟ್ರ್ಯಾಕಿಂಗ್ ಸಿಸ್ಟಮನ್ನು ನೀವು ಕ್ರಿಯೇಟ್ ಮಾಡಿ. ಈ ಪುಸ್ತಕದಲ್ಲಿ ಬರಿತೀನಿ ಅಥವಾ ಮೊಬೈಲ್ ಆ್ಯಪಲ್ಲಿ ನೋಟ್ ಮಾಡ್ಕೊಳ್ತೀನಿ ಅಥವಾ ಇವ್ರಿಗೆ ಪ್ರತಿನಿತ್ಯ ನಾನು ರಿಪೋರ್ಟ್ ಮಾಡ್ತೀನಿ. ಇದನ್ನು ನೀವು ಇಪ್ಪತ್ತೊಂದು ದಿನ ಮಾಡಿದ್ರಿ ಅಂತಂದರೆ ನಿಮ್ಮಲ್ಲಿ ನೀವು ಬದಲಾವಣೆಯನ್ನು ಖಂಡಿತವಾಗಲೂ ಕಾಣ್ತೀರಾ ಮತ್ತು ನಿಮ್ಮ ಗುರಿಗಳನ್ನು ಸಾಧಿಸೋದಕ್ಕೆ ತುಂಬ ಹತ್ತಿರ ಬರ್ತೀರ. ಇಪ್ಪತ್ತೊಂದು ದಿನ ನೀವು ಅದನ್ನು ಮಾಡಿದ್ರಿ ಅಂತಂದರೆ ನಿಮ್ಮಲ್ಲಿ ನಿಮಗೆ ವಿಶ್ವಾಸ ಕೂಡ ಬರುತ್ತೆ, ಆ ಕಾನ್ಫಿಡೆನ್ಸ್ ಬರುತ್ತೆ. ಆ ಕಾನ್ಫಿಡೆನ್ಸಿಂದ ನೀವು ಯಾವುದೇ ರೀತಿಯ ಗುರಿಯನ್ನು ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಯಾವ ರೀತಿ ನಿಮ್ಮ ಗುರಿಯನ್ನು ಸಾಧಿಸ್ಬೋದು, ಯಾವ ರೀತಿ ನಿಮ್ಮ ಜೀವನವನ್ನು ಬದಲಾಯಿಸ್ಕೊಳ್ಬೋದು ಅಂತ ನಾನು ನಿಮಗೆ ತಿಳಿಸಿದ್ದೀನಿ. ನಿಮ್ಮ ಸ್ನೇಹಿತರ ಜೊತೆ ಈ ವಿಡಿಯೋನ ಶೇರ್ ಮಾಡೋದಕ್ಕೆ ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದಗಳು, ಶುಭವಾಗಲಿ.